ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಎರಡು ದಿವ್ಸಂದು ಲಾಗ್ ಐತಿ ನೋಡ್ರಿ. ಅಂದರೆ ರವಿವಾರ ಮತ್ತು ಸೋಮವಾರದ ಲಾಗ್ ಐತಿ. ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬೆಳಗಿನ ಜಾವ ಈಗ ಆರು ಗಂಟೆ ಆಗೈತಿ ನೋಡ್ರಿ. ಅಂದ್ರೆ ಆರು ಗಂಟೆಕನ ಸೂರ್ಯೋದಯ ಆಗೋದು ಇವಾಗ ರೀ. ಅವಾಗೆಲ್ಲ ಏಳು ಗಂಟೆ ತನಕ ಸೂರ್ಯೋದಯ ಆಗ್ತೈತಿ, ಇವಾಗ ಜಲ್ದಿನೇ ಸೂರ್ಯೋದಯ ಆಗೋದ್ರಿ. ಹಾಗಾದ್ರೆ ಎಷ್ಟು ಮಸ್ತಾಗೆ ಸೂರ್ಯೋದಯ ಆಕತೈತಿ. ಬೆಳಿಗ್ಗೆ ಸೂರ್ಯೋದಯ ನೋಡೋದು ಮತ್ತು ಪಕ್ಷಿಗಳ ಸೌಂಡ್ ಕೇಳಕ್ಕೆ ಒಂಥರ ಖುಷಿ ಆಗುತ್ತಲ್ರಿ. ಅಂದ್ರೆ ಮನೆ ಸ್ವಲ್ಪ ಔಟ್ಸೈಡ್ ಇರೋದ್ರಿಂದ ಪಕ್ಷಿಗಳಂತೂ ಜಾಸ್ತಿ ಸೌಂಡ್ ಮಾಡ್ತಾ ಇರ್ತಾವೆ ಬೆಳಗ್ಗೆ ಎದ್ದ ಕೂಡಲೇ ರೀ. ನಂಗಂತೂ ಈ ರೀತಿ ಸೌಂಡ್ ಕೇಳಕ್ಕೆ ಜಾಸ್ತಿ ಖುಷಿ ಅನಿಸುತ್ತೆ. ಈಗಿದ್ರೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಜಳಕ ಮಾಡಿ ಇನ್ನು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ನಮ್ಮ ಮನೆಯವರು ಹೆಲ್ಪ್ ಮಾಡಾಕತ್ತಾರು. ಅಂದ್ರೆ ತನು ಇನ್ನೂ ಮನ್ಕೊಂಡಾಳು. ಇವಾಗ ಟೈಮ್ ಎಂಟಕ್ಕೆ ಒಂದು ಹತ್ತು ನಿಮಿಷ ಕಮ್ಮಿ ಐತ್ರಿ. ಅಂದ್ರೆ ಅವರೆಲ್ಲ ಇವತ್ತು ಸಂಡೇ ಐತಿ, ಸ್ವಲ್ಪ ಲೇಟಾಗಿ ಹೇಳ್ತಾರೆ. ಮನು ಇದ್ರ ಅವ್ರ ಫ್ರೆಂಡ್ ಫೋನ್ ಹಚ್ಚಿದ್ದ, ಹಂಗಾಗಿ ಅವ ಕ್ಲಾಸಿಗೆ ಹೋಗ್ಯಾನ್ರಿ. ಅಂದ್ರೆ ಪಿಕಲ್ ಬಾಲ್ ಆಟ ಆಡಕ್ಕೆ ಹೋಗ್ಯಾನು. ತನು ಇದ್ರೆ ಇನ್ನೂ ಮನ್ಕೊಂಡಿದ್ಲು. ನಾವಿಬ್ಬರು ಈಗ ಜಳಕ ಎಲ್ಲ ಮುಗಿಸ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡಾಕಂತೀವಿ ನೋಡ್ರಿ. ಅಂದ್ರೆ ನಮ್ಮ ಮನೆ ಒಳಗೆ ನಮ್ಮ ಮನೆಯವ್ರಿಗೆ ಹೆಂಗೆ ಗೊತ್ತೇನ್ರಿ, ಸಂಡೇ ಇದ್ರು ಅಷ್ಟೇ, ಇವತ್ತು ಯಾವ ವಾರ ಇದ್ರು ಅಷ್ಟೇ, ಹಬ್ಬ ಇದ್ರು ಅಷ್ಟೇ, ಅದು ಡೈಲಿ ಏನು ಬೆಳಗ್ಗೆ ಎದ್ದ ಕೂಡಲೇ ಜಳಕ, ಪೂಜೆ, ನಾಷ್ಟ ಎಂಟೂವರೆ ರೆಡಿ ಆಗಿಬಿಡ್ಬೇಕು. ಹಾಗಾಗಿ ಸಂಡೇ ಅಂತ ನಾವು ಲೇಟ್ ಮಾಡಿ ಹೇಳಕ್ಕೆ ಆಗಂಗೆ ಇಲ್ಲ ರೀ. ಡೈಲಿ ಏನು ಹೇಳ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಜಲ್ದಿನೇ ಎದ್ದು ಬಿಟ್ಟಿರ್ತೀನಿ. ಅಂದರೆ ಎಚ್ಚರ ಆದ ಕೂಡಲೇ ಎದ್ದು ಬಿಟ್ಟಿರ್ತೀನಿ. ಮತ್ತು ಹೊಳ್ಳಿ ಮನ್ಕೊಂಬಿಟ್ರೆ ಹೇಳಕ್ಕೆ ಮನ್ಸನ್ನೇ ಆಗಲ್ಲ ರೀ. ಹಾಗಾಗಿ ಲೇಟ್ ಆಗ್ಬಿಡ್ತಂದ್ರೆ ಮತ್ತೆಲ್ಲ ಕೆಲಸ ಗಡಿಬಿಡಿ ಆಗುತ್ತೆ ಅಂಥೇಳಿ ಎದ್ದು ಫಸ್ಟಿಗೆ ಯೋಗ ಎಲ್ಲ ಮುಗಿಸಿ ಜಳಕ ಎಲ್ಲ ಮಾಡಿ ಈಗಿದ್ರೆ ನಾಷ್ಟಕ್ಕೆ ರೆಡಿ ಮಾಡಕ್ಕಂತೀವಿ ನೋಡಿರಿ. ನಾಷ್ಟಕ್ಕಿದ್ರೆ ಪೂರಿ ಮತ್ತು ಚಟ್ನಿ ಮತ್ತು ಬಟಾಟೆ ಪಲ್ಯ ಮಾಡ್ಬೇಕಂತೇಳಿ. ಇವತ್ತು ನಮ್ಮ ಮನೆಯವ್ರನ್ನ ಚಟ್ನಿ ಮಾಡ್ತಾರಂತ. ಅಂದ್ರೆ ಅವರು ನಮ್ಮೂರೊಳಗೆ ಒಂದು ಸಣ್ಣ ಹೋಟೆಲ್ ಇತ್ತು, ಅಲ್ಲಿ ಚಟ್ನಿ ಮಾಡ್ತಿದ್ರು. ಅಂದ್ರೆ ಅವಾಗೆಲ್ಲ ಹಾಂ ಫಸ್ಟಿಗೆ ಇಪ್ಪತ್ತು ರೂಪಾಯಿ ಕೊಟ್ಟರೆ ಚಟ್ನಿ ಮತ್ತು ಪೂರಿ ಕೊಡ್ತಿದ್ರು. ಅದು ಚಟ್ನಿ ಅಂತೂ ಭಾಳ ಟೇಸ್ಟ್ ಇರ್ತಿತ್ತಂತ ನಮ್ಮ ಮನೆಯವ್ರು ಹೇಳಾಕತ್ತಿದ್ರು. ಅದೇ ರೀತಿ ಚಟ್ನಿ ಮಾಡು, ಭಾಳ ಮಸ್ತ್ ಆಗುತ್ತಂತ ಅಂದರು. ನೀವೇ ಮಾಡಿರಿ, ಹೆಂಗೆ ಮಾಡ್ತೀರಿ, ನಾನು ಒಗ್ಗರಣೆ ಅಂತೆಲ್ಲ ಹಾಕಿ ಕೊಡ್ತೀನಿ, ಏನು ಹಾಕ್ಬೇಕು ಹೇಳ್ರಿ ಅಂತ ಹೇಳಾಕತ್ತಿದ್ದೆ. ಆಯ್ತು ಅಂತಂದರು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕು, ಬೆಳ್ಳುಳ್ಳಿ ಹಾಕು, ಉಳ್ಳಾಗಡ್ಡಿ ಅಂತೆಲ್ಲ ಹಾಕಿಬಿಟ್ಟು ಚಲೋತ್ನಾಗೆ ಹುರಿಬೇಕು ಕೆಂಪಗಾಗೋ ತನಕ.
ಆಮೇಲೆ ಕಡಲೆ ಹಿಟ್ಟು ನೀರಾಗ ಕಲಿಸ್ಬಿಟ್ಟು ಹಾಕಬೇಕು. ಅದು ತಿಳಿಯಾಗಿರಬೇಕು, ಜಾಸ್ತಿ ಗಟ್ಟಿ ಅದೆಲ್ಲ ಆಗಕ್ಕೆ ಹೋಗಬಾರ್ದಂತ ಅನ್ನಕತ್ತಿದ್ರು. ಆಯ್ತು ರೀ, ನೀವು ಹೇಳ್ದಂಗೆ ಮಾಡ್ತೀನಿ, ಆ ಟೇಸ್ಟ್ ಬರ್ಲಿಕ್ಕಂದ್ರೆ ನನಗೆ ಗೊತ್ತಿಲ್ಲ ಅಂತ ಅನ್ನಕತ್ತಿದ್ದೆ. ಹಾಗಾಗಿ ಎರಡು ಕಡೆ ಒಂದು ಕಡಾಯಿ ಇಟ್ಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನಮ್ಮ ಮನೆಯವರು ಈ ಕಡೆ ಬಟಾಟಿ ಸುಲಿದು ಇಟ್ಟಿದ್ರು, ಈ ಕಡೆ ಬಟಾಟಿ ಪಲ್ಯ ಮಾಡೋಕೆ ಒಗ್ಗರಣೆ ಹಾಕಕತ್ತಿದ್ದೆ. ನನಗೆ ಬಟಾಟಿ ಮತ್ತು ಕಡ್ಲಿಕಾಯಿ ಹಾಕಿಬಿಟ್ಟು ಗ್ರೇವಿ ಮಾಡ್ಬೇಕಂದಿತ್ತು, ಅವರಿಗೆ ಇಷ್ಟ ಇಲ್ಲ ಅಂತ ಬ್ಯಾಡದು, ಮೊನ್ನೆನೇ ತಿಂದೈತಿ, ದಿನ ದಿನ ಅದನ್ನೇ ಮಾಡಕ್ಕೆ ಹೋಗಬೇಡ ಅಂತಂದರು. ಹಾಗಾಗಿ ಆಯ್ತು ಬಿಡ್ರಿ, ಇದನ್ನ ಅಂದ್ರೆ ನಾವು ದೋಸೆ ಸಂಗಟದು ಬಟಾಟಿ ಪಲ್ಯ ಮಾಡ್ತೀವಲ್ರಿ, ಅದೇ ರೀತಿ ಮಾಡ್ರಾಯ್ತು. ಈ ಕಡೆ ಚಟ್ನಿನೂ ರೆಡಿ ಮಾಡ್ಕೊಂಡ್ರಾಯ್ತಂತ ಮಾಡಾಕತ್ತಿದ್ದೆ. ನಾನಿದ್ರೆ ಚಟ್ನಿ ಹೇಳ್ಕೊಡ್ತೀನಿ, ನೀನು ಮಾಡಂತಂದರು. ಹಾಗಾಗಿ ಅವ್ರು ಹೇಳ್ದಂಗೆ ನಾನು ಈ ಕಡೆ ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸ್ವೆ ಮತ್ತು ಕರ್ಬೇವು ಸೊಪ್ಪು, ಬೆಳ್ಳುಳ್ಳಿ ಕಟ್ ಮಾಡಿದ್ದು ಉಳ್ಳಾಗಡ್ಡಿ ಹಾಕಿಬಿಟ್ಟು ಅದು ಉಳ್ಳಾಗಡ್ಡಿ ಪೂರ್ತಿ ಕಪ್ಪಾಗೋ ಮಟ್ಟ ಹುರಿಬೇಕಂತ. ಆಮೇಲೆ ಕಡ್ಲೆ ಹಿಟ್ಟನ್ನು ನೀರಾಗ ಕಲಿಸ್ಬಿಟ್ಟು ಹಾಕಿಬಿಟ್ರೆ ಆಯಿತು, ಚಟ್ನಿ ಭಾಳ ಮಸ್ತ್ ಆಗುತ್ತೆ ನೋಡಿ ಹೆಂಗೆ ಮಾಡ್ತೀನಂತ ಅನ್ನಕತ್ತಿದ್ರು. ಆಯ್ತ್ರಪ್ಪ ಮಾಡಿರಿ, ಹೆಂಗೆ ಮಾಡ್ತೀರಿ ನೋಡೋಣ ಅಂತ ಅಂದ್ಕೂಡಲೇ ಅದು ಉಳ್ಳಾಗಡ್ಡಿ ಚಲೋ ಹೊತ್ನಾಗೆ ಹುರಿಬೇಕು, ಜಾಸ್ತಿ ಎಣ್ಣೆ ಹಾಕಬೇಕು, ಆವಾಗ ಅದು ಟೇಸ್ಟ್ ಬರೋದಂತ ಅಂದರು. ಆಯ್ತು ರೀ, ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಅದೇ ರೀತಿ ಮಾಡಿರಿ, ನಮಗೇನು ಹೆಂಗಾದರೂ ನಡಿತೈತಿ, ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆದ್ರೂ ಅಂಥೇಳಿ ಅಂದ್ಕೂಡಲೇ ಲಾಸ್ಟಿಗೆ ಏ ಆ ಟೇಸ್ಟ ಬಂದಿಲ್ಲ ಅಂತ ಅನ್ನಕತ್ತಿದ್ರು. ಅವ್ರು ಏನು ಹಾಕ್ತಾರೆ ನೋಡಿರಿ, ಕೇಳ್ಕೊಂಬರ್ರಿ ಆ ಟೇಸ್ಟ್ ಬರಾಕಂತ ಹಂಗೆ ಮಾತಾಡ್ಕೊತ ಅಡ್ಗೆ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ಅವ್ರೇನು ಜಾಸ್ತಿ ಮಾತಾಡಲ್ಲ, ಒಂದು ಮಾತು ಅಂದ್ಬಿಟ್ಟು ಸುಮ್ಮನೆ ಕೂಡ್ತಾರೆ. ನಾನೇ ಇದ್ದರೆ ನೂರು ಮಾತಾಡಿಬಿಟ್ಟು ಅವ್ರಿಗೆ ಕೇಳಿ ಹೇಳಿ ಅದನ್ನ ರೆಡಿ ಮಾಡಬೇಕಾಗೋತ್ರಿ. ಈಗ ಫೈನಲಿ ಒಗ್ಗರಣೆ ರೆಡಿ ಆದಮೇಲೆ ಕಡ್ಲೆ ಹಿಟ್ಟು ನೀರೊಳಗೆ ಕಲಿಸ್ಬಿಟ್ಟು ಹಾಕಿದೆ ರೀ. ಮತ್ತು ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು ನೋಡಂತಂದರು. ಆಯ್ತು ರೀ, ನೀವು ಎಷ್ಟು ಹೇಳ್ತಿರಲ್ಲ ಅಷ್ಟು ಹಾಕ್ತೀನಿ, ಟೇಸ್ಟ್ ನೋಡಿರಿ, ನಿಮ್ಗೆ ಚಲೋ ಅನ್ಸಿದ್ರೆ ಇನ್ನಷ್ಟು ಹಾಕ್ತೀನಿ, ಇಲ್ಲಾಂದರೆ ಅಂದ್ರೆ ಕಮ್ಮಿ ಬಿದ್ದರೆ ಇನ್ನಷ್ಟು ಹಾಕ್ತೀನಿ, ಇಲ್ಲಾಂದರೆ ಸಾಕು ಬಿಡ್ನಂತ ಅಂದ್ಕೂಡಲೇ ಇಲ್ಲ ರೆಡಿ ಆಗೈತಿ, ಆ ಟೇಸ್ಟ್ ಏನು ಬಂದಿಲ್ಲ ಅಂತ ಅಂದರು. ಆಯ್ತು ರೀ, ಯಾವ ಟೇಸ್ಟ್ ಬಂದರೂ ನಮ್ಗೆ ನಡಿತೈತಿ, ನಿಮ್ಗೆ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಿರಿ, ನೆಕ್ಸ್ಟ್ ಟೈಮ್ ಅವ್ರ ಕಡೆಯಿಂದ ಮಾಡಿಸ್ಕೊಂಡು ಬರ್ರಿ ಅಂತ ಹೇಳ್ಕೊತ ಅದನ್ನು ಕಂಪ್ಲೀಟ್ ಮುಗಿ ಮಾಡಿಬಿಟ್ಟು ಅಂದರೆ ಪಲ್ಯ ಮತ್ತು ಚಟ್ನಿ ಎರಡೂ ರೆಡಿ ಮಾಡಿಬಿಟ್ಟು ಇನ್ನು ಪುರಿ ಮಾಡೋ ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ಆ್ಯಕ್ಚುಲಿ ಪುರಿ ಮಾಡೋಕೆ ಮನ್ಸಿದ್ದಿದ್ದಿಲ್ಲ. ಇವತ್ತು ಸಂಡೇ ಎಲ್ಲ ಏನಾದರೂ ಸ್ಪೆಷಲ್ ಮಾಡ್ಬೇಕಂದ್ರೆ ಅಂದ್ರೆ ಮಿಕ್ಸರ್ ಬೇರೆ ಇಲ್ಲಲ್ರಿ, ರವೆ ಇಡ್ಲಿ ಮಾಡ್ಬೇಕಂದ್ರೂ ಚಟ್ನಿ ಅಂತೂ ಬೇಕಾ ಆಗುತ್ತೆ. ಹಾಗಾಗಿ ಮಿಕ್ಸರ್ ಇಲ್ಲಾರ ಬಟ್ಟೆಗೆ ಪುರಿ ಮಾಡ್ದಂಗೆ ಆಯಿತು. ಅಂದ್ರೆ ಪದೇ ಪದೇ ಪುರಿ ತಿಂದ್ರೂ ಇಷ್ಟ ಆಗಂಗಿಲ್ಲ ರೀ, ಹೋದ ವಾರ ಮಾಡಿದ್ದು. ಹಾಗಾಗಿ ತಿನ್ನೋಕ್ಕೂ ಅಷ್ಟೊಂದು ಇಂಟ್ರೆಸ್ಟ್ ಬರೋಂಗಿಲ್ಲ ಪದೇ ಪದೇ ಡೀಪ್ ಫ್ರೈ ಮಾಡಿ ತಿಂದುಬಿಟ್ರೆ. ಹಾಗಾಗಿ ಆದರೆ ಇವತ್ತು ಸಂಡೇ ಇತ್ತಲ್ಲ, ಹಾಗಾಗಿ ಮಕ್ಕಳು ಏನಾದರೂ ಸ್ಪೆಷಲ್ ಕೇಳ್ತಿರ್ತಾರಲ್ಲ, ಅದಕ್ಕಾಗಿ ಪುರಿನೇ ಮಾಡಿ ಕೊಟ್ರಾಯ್ತಂತ ರೆಡಿ ಮಾಡಿದ್ದೀನಿ ನೋಡಿರಿ.
ಮಸ್ತಾಗಿ ಚಟ್ನಿ ನಮ್ಮ ಮನೆಯವ್ರು ಮಾಡಿದ್ದು ಮತ್ತು ಬಟಾಟೆ ಪಲ್ಯ ಪುರಿ ನಾಷ್ಟ ಮಾಡಾಕಂತೀನಿ ನೋಡ್ರಿ. ತನು ಇದ್ರೆ ಇನ್ನೂ ಮನ್ಕೊಂಡಿದ್ಲು, ಮನು ಇದ್ರೆ ಕ್ಲಾಸಿಗೆ ಹೋಗಿದ್ದಾರೆ. ನಮ್ಮ ಮನೆಯವ್ರು ನಾಷ್ಟ ಮುಗಿಸ್ಬಿಟ್ರು. ಅಂದರೆ ಪುರಿ ಮಾಡಿದ್ಕೊಳ್ಳಿ ಅವರು ನಾಷ್ಟ ಮುಗೀತು. ನಾನು ಇದ್ರೆ ಬಿಸಿ ಇದ್ವಲ್ಲ ನಾಷ್ಟ ಮಾಡಿಬಿಡ್ಬೇಕಂತ ನಾಷ್ಟ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಮಕ್ಳು ಇದ್ದಿತ್ತಿಲ್ಲ ಅಂದರೆ ತಿನ್ನೋ ಬಂದಾಗ ನಮಗೂ ಒಂಥರ ಅನಿಸ್ತಿರ್ತೈತಿ. ಆದ್ರೆ ಮನ್ಕೊಂಡಿದ್ರು ಸುಮ್ಮನೆ ಅವ್ರಿಗೆ ಎಬ್ಸಾಕನು ಮನ್ಸು ಬರಂಗಿಲ್ಲ ರೀ. ಅಂದ್ರೆ ಸಂಡೇ ಒಂದು ದಿವಸ ಆರಾಮ್ಸ್ರಿ ಮನ್ಕೊಳ್ಳಂತೆ ಬಿಟ್ಬಿಡೋದಾಗುತ್ತೆ. ನಾನು ನಾಷ್ಟ ಮಾಡಿ ಕುಂತಿದ್ದೆ ರೀ. ತನು ಎದ್ಬಿಟ್ಟು ಮುಖ ತಕ್ಕೊಂಡು ಫಸ್ಟಿಗೆ ಎಣ್ಣೆ ಹಚ್ಚಿರಿ ಮಮ್ಮಿ ನಂಗಂತ ಅಂದು ಬಂದ ನೋಡ್ರಿ. ಅಂದ್ರೆ ಇವತ್ತು ಸಂಡೇ ಐತ್ಲ, ಎಣ್ಣೆ ಹಚ್ಕೊಂಡು ಒಂದು ತಾಸು ಬಿಟ್ಟು ಆಮೇಲೆ ತಲೆ ವಾಶ್ ಮಾಡ್ಕೊಂಡ್ರಾಯ್ತು. ಅಂದರೆ ದಿನ ಅದು ಎಣ್ಣೆ ಹಚ್ಕೊಳಕ್ಕೆ ಆಗಂಗಿಲ್ಲ ರೀ. ಇವಾಗಂತೂ ಧೂಳು ಜಾಸ್ತಿನೇ ಇರುತ್ತೆ. ಡೈಲಿ ಎಣ್ಣೆ ಹಚ್ಕೊಂಡ್ಬಿಟ್ರೆ ಅದು ಡಸ್ಟ್ ಎಲ್ಲ ಕೂತ್ಬಿಟ್ಟು ಡ್ಯಾಂಡ್ರಫ್ ಜಾಸ್ತಿ ಆಗುತ್ತೆ. ವಾರದಾಗ ಒಂದು ಸಲ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡಿಕೊಂಡು ಒಂದು ತಾಸು ಅಥವಾ ಎರಡು ತಾಸು ಬಿಟ್ಟು ಶಾಂಪು ಹಾಕಿ ವಾಶ್ ಮಾಡ್ಕೊಂಡ್ರಾಯ್ತು. ಡ್ಯಾಂಡ್ರಫ್ ಆಗೋದು ಕಮ್ಮಿ ಆಗುತ್ತೆ. ಬೆಳಗ್ಗೆ ಎದ್ದ ಹಿಡ್ಕೊಂಡು ಎಲ್ಲರಿಗೆ ಮಸಾಜ್ ಮಾಡೋದು ಮತ್ತು ತಿಕ್ಕೋದು ಕೆಲಸ ಇದೇ ಆಗುತ್ತೆ ನೋಡ್ರಿ. ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಮನೆಯವರು ಬೆನ್ನು ಸಾಕತೈತಿ ಎಣ್ಣೆ ಹಚ್ಚಿ ತಿಕ್ ಅಂತಂದ್ರು. ಅವ್ರಿಗೆ ತಿಕ್ಕಿ ಮನೆ ಕೆಲಸ ಎಲ್ಲ ಮುಗಿಸಿ ನಾಷ್ಟಕ್ಕೆ ರೆಡಿ ಮಾಡಿ ನಾಷ್ಟ ಮಾಡಿಬಿಟ್ಟು ಇನ್ನು ತನು ಎದ್ಮೇಲೆ ತನುಗ ಎಣ್ಣೆ ಹಚ್ಚೋ ಕೆಲಸ ಸ್ಟಾರ್ಟ್ ಆಗೈತೆ ನೋಡ್ರಿ. ನಮ್ಮ ಹೆಣ್ಮಕ್ಳ ಜೀವನಾನೇ ಹಾಗೆ ಎಲ್ಲರದು ಉಸಾಬರಿ ಮಾಡೋದನ್ನ ಆಗ್ಬಿಡುತ್ತೆ. ಹಾಗಾಗಿ ಒಂದ್ಸಲ ಸಿಟ್ಟು ಬರ್ತಾ ಇರ್ತೈತಿ. ತನಗೆ ಅದನ್ನೇ ಅನ್ನಕತ್ತಿದ್ದೆ ನಾನಿದ್ರೆ ಎಲ್ಲರದು ವ್ಯವಸ್ಥೆನ ಮಾಡ್ತೀನಿ, ನನ್ನ ಬಗ್ಗೆ ಯಾರೂ ಕೇರ ತೊಗೊಳಂಗಿಲ್ಲ, ಬರೀ ಮತ್ತೊಬ್ಬರ ಬಗ್ಗೆ ಮಾಡೋದೇ ಆಗ್ಬಿಡುತ್ತೆ ಅಂತೇಳಿ ಅನ್ಸಾಕತ್ತಿದ್ರೆ ನಮಗೂ ಅನ್ಸುತ್ತಲ್ಲ ನಮ್ಮ ಬಗ್ಗೆನೂ ಕೇರ್ ತೊಗೋಬೇಕು, ಕಾಳಜಿ ಮಾಡಬೇಕು ಅಂತೇಳಿ. ನಾವು ಹೇಳ್ಬಿಟ್ರೂ ಅದು ಕಿವ್ಯಾಗ ಹಾಕೋದಿಲ್ಲ, ಆದ್ರೆ ಅವ್ರಿಗೆ ಮಾತ್ರ ಕಂಪಲ್ಸರಿ ಎಲ್ಲನೂ ವ್ಯವಸ್ಥೆನ ಮಾಡಲೇಬೇಕ್ರಿ. ಹೆಣ್ಮಕ್ಳ ಜೀವನ ಹಾಗೆ ಇರುತ್ತೆ ನೋಡ್ರಿ. ಈಗಿದ್ರೆ ಮಧ್ಯಾಹ್ನ ತನೂ ಅನ್ನ ರೆಡಿ ಮಾಡಿ ಕೊಟ್ಟಿದ್ಲು, ಊಟನೂ ಮುಗಿಸ್ಬಿಟ್ಟು ಸುಮ್ಮನೆ ಕುಂತಿದ್ವಿ. ಈಗ ಟೈಮ್ ಇದ್ರೆ ಆರು ಗಂಟೆ ಆಗೈತೆ ನೋಡ್ರಿ. ಮಸ್ತಾಗಿ ವಾಕಿಂಗ್ ಮಾಡಿ ಬರೋಣ ಬಾ ಅಂತೇಳಿ ಬಂದೀವಿ ನೋಡ್ರಿ. ಅಂದ್ರೆ ವಾತಾವರಣ ಫ್ರೆಶ್ ಆಗಿರ್ತೈತಿಲ್ಲ, ಹೊರಗಡೆ ಬಂದಾಗ ಸ್ವಲ್ಪ ಮೈಂಡು ಫ್ರೆಶ್ ಅನ್ಸುತ್ತೆ. ಮನ್ಯಾಗ ಕುಂತ ಸಾಕಾಗ್ಬಿಟ್ಟಿರ್ತೈತಿ. ಹಾಗಾಗಿ ಈಗ ಹೊರಗಡೆ ಬಂದು ಮಸ್ತಾಗಿ ವಾಕಿಂಗ್ ಮಾಡಾಕಂತೀವಿ ನೋಡ್ರಿ. ಜನ ಮಾತ್ರ ಯಾರೂ ಇಲ್ಲ, ಯಾಕಂದ್ರೆ ಜಲ್ದಿನೇ ಬಂದಿದ್ವಿ, ಆರು ಗಂಟೆಕನ ಬಂದಿದ್ವಿ. ಹಾಗಾಗಿ ಆರು ಗಂಟೆ ಮೇಲೆ ಜಾಸ್ತಿ ಜನ ಬರ್ತಾರೋ. ಇವಾಗ ಯಾರೂ ಇದ್ದಿದ್ದಿಲ್ಲ ಅಂತ ಮಸ್ತಾಗಿ ವಾಕಿಂಗ್ ಮಾಡಾಕತ್ತಿದ್ವಿ. ಇಲ್ಲಿ ಒಂದು ಕಾಯಿ ಅಥವಾ ಹಣ್ಣು ಏನೋ ಗೊತ್ತಿಲ್ಲ ರೀ, ಆದ್ರೆ ಸಣ್ಣದೈತಿ. ಅದು ನೋಡಾಕ ಮಾತ್ರ ಅದು ಏನಂತ ಹಲಸಿನ ಹಣ್ಣು ಥರನೇ ಐತಿ, ಮ್ಯಾಲ ಮುಳ್ ಮುಳ್ ಥರ ಐತಿ. ಇದು ಯಾವ ಹಣ್ಣು ಯಾವ ಕಾಯಿ ಅಂತ ಗೊತ್ತಿಲ್ಲ ರೀ. ಅಂದ್ರೆ ನಮ್ಮ ಕಡೆ ಮೆಕ್ಕಿಕಾಯಿ ಇದೇ ರೀತಿ ಆಗ್ತಾವ, ಆದ್ರೆ ಮ್ಯಾಲ ಈ ರೀತಿ ಇರಂಗಿಲ್ಲ. ಇವನ್ನ ಆಡುಗಳು ತಿನ್ನಂಗಿಲ್ಲ ರೀ, ಯಾಕಂದ್ರೆ ಇಲ್ಲೆಲ್ಲ ಕುರಿ ದನ ಬರ್ತಾವಲ್ಲ, ಅವನು ತಿನ್ನಿಲ್ಲ. ಎಷ್ಟೋಕನೇ ಬ ಆಗಿದಾವು. ಆದ್ರೆ ನೋಡಾಕ ಮಾತ್ರ ದೂರಿಂದು ಪ್ಲಾಸ್ಟಿಕ್ ಬಾಲ್ ಥರ ಅನಿಸ್ತಿರ್ತೈತಿ. ಇದ್ರ ಹೆಸ್ರೇನು ಗೊತ್ತಿಲ್ಲ ರೀ. ಅದನ್ನೇ ನೋಡಾಕತ್ತಿದ್ವಿ, ತನಗೆ ತೋರ್ಸಾಕತ್ತಿದ್ದೆ, ನೋಡಮ್ಮ ಅದು ಯಾವ ರೀತಿ ಅದಾವು, ಹರ್ಕೊಂಬ ಬೇಕಂದ್ರೆ ನೋಡು, ಅದು ಮ್ಯಾಲೆ ಯಾವ ರೀತಿ ಮುಳ್ಳು ಥರ ಐತಿ. ನಾನಂತೂ ಫಸ್ಟ್ ಟೈಮ್ ನೋಡಿದ್ರಿ ಅದು ಆ ಥರ ಕಾಯಿ ರೀ. ಅಂದ್ರೆ ಅದು ಹಣ್ಣಾಗೈತಿ. ಕಾಯಿ ಇದ್ದಾಗ ಹಸಿ ಹಸಿರು ಇರುತ್ತೆ, ಹಣ್ಣಾದ್ಮೇಲೆ ಯೆಲ್ಲೋ ಕಲರ್ ಬರುತ್ತೆ.
ಈಗಿದ್ರೆ ಅಲ್ಲಿಂದ ಬಂದು ಮುಖ ತಕ್ಕೊಂಡು ಕುಂತಿದ್ದೆ ರೀ. ತನು ಇದ್ರೆ ಮ್ಯಾಗಿ ಮಾಡಿ ಕೊಟ್ಟಿದ್ಲು, ಮ್ಯಾಗಿ ತಿನ್ನಾಕಂತೀನಿ ನೋಡ್ರಿ. ಇದು ಇಡುವ ಮಾಡಿದ್ದು ಆ್ಯಕ್ಚುಲಿ ನನಗೆ ಗೊತ್ತೇ ಇಲ್ಲ, ನಮ್ಮ ಮನೆಯವ್ರು ಇಡುವ ಮಾಡ್ಯಾರು. ಅಂದ್ರೆ ನಮ್ಮ ಮನೆಯವ್ರದ್ದು ನಂದು ಸ್ವಲ್ಪ ಮಾತಾಡೋದು ಅಷ್ಟು ನಡೆದಿತ್ತು. ಯಾಕಂದ್ರೆ ಅದು ಮನೆ ಮುಂದೆ ಒಂದು ಸ್ವಲ್ಪ ಪ್ಲಾಟ್ ಅದಾವು, ಅವು ಕೊಡ್ನಂತ ಅನಾಕತ್ತಿದ್ರು, ಬಂದು ಹೇಳಾಕತ್ತಿದ್ರು ರೀ ಅಂತ ನಾನು ಅನಾಕತ್ತಿದ್ದೆ. ಈ ಪ್ಲಾಟ ರೋಡಿಗೆ ಇದ್ದಿದ್ದ ಹಂಗೆ ಹಿಂಗೆ ಅನಾಕತ್ತಿದ್ರು. ಹೇಳಾಕಂತೀನಿ ಇಲ್ಲೇ ಅದಾವ್ರಿ, ಇವನೇ ಮನೆ ಮುಂದೆ ಏನಿದು ಗಾಡಿ ಕಟ್ಟ್ಯಾರಲ್ಲ ಅವನೇ ಕೊಡ್ತಾರಂತ ಬಂದು ಅಲ್ಲಿ ಹೇಳಾಕತ್ತಿದ್ರು ಅಂತ ನಾನು ಹೇಳಾಕತ್ತಿದ್ದೆ. ಇಲ್ಲ ನಿನಗೇನು ಗೊತ್ತಾಗುತ್ತಾ ಹಾಗೆ ಅಂತ ಅನ್ನಕತ್ತಿದ್ರು. ಇವೆಲ್ಲಿ ನಾಲ್ಕು ಪ್ಲಾಟ್ ಅದಾವು, ಎರಡು ಅದಾವು ಅಂತ ಅಂದರು. ಆ ಕಡೆ ಒಂದು ಎರಡು ಅದಾವ ಅಂತ್ರಿ, ಇಲ್ಲಿ ಎರಡು ಅದಾವು. ಅವರು ಬಂದ್ಬಿಟ್ಟು ಕೊಡ್ನಂತ ಅನ್ನಕತ್ತಿದ್ರು. ಅಂದ್ರೆ ಮಾರೋ ಅದಾವ ಅಂತ ಅನ್ನಕತ್ತಿದ್ರು. ಯಾರು ತಗೋತಾರೇನಂತ ಕೇಳಾಕತ್ತಿದ್ರು ಅಂತ ನಾನು ಹೇಳಾಕತ್ತಿದ್ದೆ. ಅದೇ ನಮ್ಮ ಮನೆಯವರು ವಿಡಿಯೋ ಮಾಡಿಬಿಟ್ಟಾರೆ ನೋಡ್ರಿ. ಅಂದ್ರೆ ಮ್ಯಾಗಿ ತಿನ್ಕೊಂತ ಕುಂತಿದ್ದೆ ಅಲ್ಲ, ನನಗೆ ಗೊತ್ತಿಲ್ಲ ಅವ್ರು ವಿಡಿಯೋ ಮಾಡಿದ್ದು. ಹಂಗಾಗಿ ನನಗೂ ಅದು ಎಡಿಟ್ ಮಾಡಮ್ದಾಗ ಈ ವಿಡಿಯೋ ನೋಡಿಬಿಟ್ಟು ಸುಮ್ಮನೆ ಆ್ಯಡ್ ಮಾಡೋಣಂತೆ ಆ್ಯಡ್ ಮಾಡಿದ್ದೀನಿ ನೋಡಿರಿ. ನಾನಿದ್ರೆ ಸಿಟ್ಟಿಗೆ ಬರಾಕತ್ತಿದ್ದೆ. ಅಂದ್ರೆ ಪದೇ ಪದೇ ಅದನ್ನ ಗೊತ್ತಿಲ್ಲಾರ್ದರ್ಗತ್ಲೆ ಕೇಳೋದು ಕೂಡಲೇ ಸ್ವಲ್ಪ ಸಿಟ್ಟು ಬರುತ್ತಲ್ಲ. ಈಗಿದ್ರೆ ನನ್ನ ಮಗಳು ಮ್ಯಾಗಿ ಮಾಡಿಕೊಟ್ಟಿದ್ಲು, ಎಲ್ಲ ಯಾವ ರೀತಿ ಹರ್ವ್ಯಾಕಿ ಹೋಗ್ಬಿಟ್ಟಾವ ನೋಡ್ರಿ. ಅಂದ್ರೆ ಇವರು ಒಂದು ಕೆಲಸ ಮಾಡೋದು ಹೆಂಗರೇ ಆಗಲಿ, ನಾವು ಮತ್ತೆ ಬಂದ್ಬಿಟ್ಟು ಎರಡು ಕೆಲಸ ಮಾಡಬೇಕು. ಅಂದ್ರೆ ಅದು ಏನೇ ಮಾಡಿರ್ತಾರಲ್ಲ ಅವಾಗಿಂದ ಅವಾಗ ಸ್ವಚ್ಛ ಮಾಡಿಬಿಡಂಗೆ ಇಲ್ಲ ರೀ ಮಕ್ಳು ಹಂಗೆ. ಆದ್ರೆ ಮನು ಸ್ವಲ್ಪ ಸ್ವಚ್ಛ ಮಾಡ್ತಾ ಇರ್ತಾನೆ, ಅವನಿಗೆ ಈ ರೀತಿ ಹೊಲಸೆಲ್ಲ ಇದ್ದರೆ ಇಷ್ಟ ಆಗಂಗಿಲ್ಲ. ಆದ್ರೆ ತನು ಮಾತ್ರ ಸ್ವಲ್ಪ ಮೈಗಳ ಜಾಸ್ತಿ ರೀ. ಅಂದ್ರೆ ಮಾಡ್ತಾಳೆ, ಮಾಡಂಗಿಲ್ಲ ಅಂತಲ್ಲ, ಆದ್ರೆ ಆಕಿಗೆ ಮನ್ಸಿಗೆ ಬಂದಾಗ ಅಷ್ಟೇ ಮಾಡೋದು, ಇಲ್ಲಾಂದರೆ ಸುಮ್ಮನೆ ಬಿಟ್ಟು ಕೂತು ಬಿಡೋದು. ಈಗಿದ್ರೆ ಅಡುಗೆ ಮಾಡ್ತೀನಿ, ನಮ್ಮ ಸಜ್ಕ ಮಾಡ್ತೀನಿ, ನೀನು ಊಟ ಮಾಡ್ತಿಲ್ಲ ಅಂತ ನಾನು ಕೇಳಾಕತ್ತಿದ್ದೆ. ನಾನು ಸಜ್ಕ ವಲ್ ನೋಡು, ನನಗೆ ಬೇರೆದು ಏನಾದರೂ ಮಾಡಿಕೊಡ್ರಿ ಅಂತಂದ್ಲು. ನಾನಂತೂ ಏನೂ ಮಾಡಂಗಿಲ್ಲವ, ನಿನಗೇನು ಬೇಕು ನೀನೇ ಮಾಡ್ಕೊ ಅಂತ ನಾನು ಹೇಳಾಕತ್ತಿದ್ದೆ. ಇಲ್ಲ ನನಗೇನು ಬೇಕಾಗಿಲ್ಲ, ನಾನು ಮ್ಯಾಗಿ ತಿಂದೀನಿ, ಬರೀ ಚಹಾ ಅಷ್ಟೇ ಕುಡಿದು ಮನ್ಕೊಂಬಿಡ್ನಂತೆ. ಚಹಾ ರೆಡಿ ಮಾಡಾಕಂತ ನೋಡ್ರಿ. ಇವಾಗ ಟೈಮ್ ಏಳುವರೆ ಆಗಿ ಹೋಗೈತಿ, ಇವಾಗ ಚಹಾ ಕುಡಿತಾಳಂತ. ಏನಾರು ಮಾಡುವ, ನಾನಂತೂ ಗ್ಯಾಸ್ ಕಟ್ಟಿಯಲ್ಲಿ ಒರೆಸ್ಬಿಟ್ಟು ಸ್ವಲ್ಪ ಸಜ್ಜಕ ಮಾಡಿಬಿಟ್ಟು ಊಟ ಮಾಡಿಬಿಟ್ನಂತೆ ಹೇಳಾಕತ್ತಿದ್ದೀರಿ. ಅಂದ್ರೆ ಮಧ್ಯಾಹ್ನ ಮಾಡಿದ್ದು ರೈಸ್ ಇತ್ತು, ಹಾಗಾಗಿ ಮತ್ತೇನು ಮಾಡೋದು. ನಮ್ಮ ಮನೆಯವರು ಹಶು ಇಲ್ಲ ಅಂತಂದ್ರೆ ಅದು ಹೊರಗಡೆ ಹೋಗಿದ್ರು ಅವರು ಫಂಕ್ಷನ್ಗೆ ರೀ, ಅಲ್ಲೇ ಊಟ ಮಾಡಿ ಬಂದಾರಂತ. ಹಾಗಾಗಿ ಸುಮ್ಮನೆ ಜಾಸ್ತಿ ಅಡುಗೆ ಮಾಡಿಬಿಟ್ಟು ಏನು ವೇಸ್ಟ್ ಮಾಡೋದು, ಚಪಾತಿ ಮಾಡಿಬಿಟ್ರೂ ಅದನ್ನ ತಿಂದರೆ ಸ್ವಲ್ಪ ಹೆವಿನೇ ಅನಿಸುತ್ತೆ. ಅದಕ್ಕೆ ಒಂದು ಬಟ್ಲ ಸಜ್ಜಕ ತಿಂದು ಮ್ಯಾಲೆ ಬೇಕಂದ್ರೆ ಅನ್ನ ಊಟ ಮಾಡಕ್ಕೆ ಬರುತ್ತೆ. ನೀನು ಸ್ವಲ್ಪ ಉಣ್ಣಂತ ನಾ ಹೇಳಾಕಂತೀನಿ, ಇಲ್ಲಂದ್ರೆ ಬಿಡು ಅಂತೇಳಿ ನಾನು ಬರೀ ಸಜ್ಜಕ ಅಷ್ಟೇ ಮಾಡಿದೆ ನೋಡ್ರಿ. ಅಂದ್ರೆ ಹೊಟ್ಟೆ ತುಂಬ ತಿಂದ್ಮೇಲೂ ಅದು ಹೋಗಂಗಿಲ್ಲ ಅಲ್ರಿ, ಮ್ಯಾಗಿ ತಿಂದು ಚಹಾ ಕುಡಿದ್ಮೇಲೆ ಹಶು ಇರಂಗಿಲ್ಲ. ಅದಕ್ಕಾಗಿ ಏನಾದರೂ ಒಂದು ನಾಟಕ ಹೇಳ್ತಿರ್ತಾರೆ ಮಕ್ಳು ಹಂಗಾರಿ. ಹಶು ಇರ್ಲಿಕ್ಕಂದ್ರೆ ಏನಾದರೂ ಒಂದು ತೆಗೆದ್ಬಿಟ್ಟು ಊಟ ಬಿಟ್ಬಿಡೋದು. ನಾನಿದ್ರೆ ಮನುಗನ್ ಮತ್ತು ನನಗೆ ಅಷ್ಟೇ ಸ್ವಲ್ಪ ಬಾಂಬೆ ರವದು ಸಜ್ಜಕ ಮಾಡಾಕತ್ತಿದ್ದೆ. ಅಂದ್ರೆ ಈ ರೀತಿ ಸಜ್ಜಕ ನಮ್ಮ ಮನೆಯೊಳಗೆ ಜಾಸ್ತಿ ಯಾರಿಗೆ ಇಷ್ಟ ಆಗಂಗಿಲ್ಲ, ನನಗೆ ಮಾತ್ರ ಇಷ್ಟ ಆಗೋದು ನೋಡ್ರಿ. ನನ್ನ ಡೆಲಿವರಿ ಟೈಮ್ದಾಗ ಅದು ಇದೇ ರೀತಿ ಜಾಸ್ತಿ ಡೈಲಿ ಸಜ್ಜಕ ತಿಂತಿದ್ದು. ಅಂದ್ರೆ ಇದು ಏನಂತಾರೆ, ಪಾಯಸ ಥರ ಕುಡಿಬೋದು.
ಮತ್ತು ಟೇಸ್ಟ್ನೂ ಹತ್ತತ್ರಿ. ಅಂದ್ರೆ ಮನುಗಾಯ್ತು ಮತ್ತು ನಮ್ಮ ಮನೆಯವ್ರಿಗಾಯ್ತು ರವೆ ಅಂದ್ರೆ ಗೋಧಿ ರವದ್ದು ಸಜ್ಜಕ ಜಾಸ್ತಿ ಇಷ್ಟ ಆಗುತ್ತೆ. ಅಂದ್ರೆ ರವೆ ಇದ್ದಿದ್ದಿಲ್ಲ ಅಂಥೇಳಿ ನಾನು ಬಾಂಬೆ ರವದನ್ನೇ ಸಜ್ಜಕ ಮಾಡಿದ್ದು. ನನಗೂ ಜಾಸ್ತಿ ಹಶು ಇದ್ದಿದ್ದಿಲ್ಲ ಅಂತ ಸ್ವಲ್ಪ ಸಜ್ಜಕ ತಿಂದ್ಬಿಟ್ಟೆ ರೀ ಅಷ್ಟೆ. ಇದು ನೆಕ್ಸ್ಟ್ ಡೇ ನೋಡ್ರಿ, ಅಂದರೆ ಸೋಮವಾರ ಬೆಳಗ್ಗೆ ಟೈಮ ಏಳು ಗಂಟೆ ಆಗೈತಿ. ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡಿರಿ. ಇವತ್ತು ನಾಷ್ಟಕ್ಕೆ ಉಪ್ಪಿಟ್ಟು ಮತ್ತು ಚೂಡ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನನ್ನ ಮಕ್ಳಿಗೆ ಉಪ್ಪಿಟ್ಟು ಮತ್ತು ಚೂಡ ಜಾಸ್ತಿ ಇಷ್ಟ ಆಗುತ್ತೆ ಮತ್ತು ಭಾಳ ದಿವಸದಿಂದನೂ ಮಾಡಿಕೊಟ್ಟಿದ್ದಿಲ್ಲ, ಅದಕ್ಕಾಗಿ ಇದನ್ನ ರೆಡಿ ಮಾಡಿ ಕೊಟ್ರಾಯ್ತು. ಚಪಾತಿ ಮಾಡಿಬಿಟ್ರೆ ಮತ್ತು ಮಧ್ಯಾಹ್ನ ಇದನ್ನೇ ತಿನ್ಬೇಕು ಮಮ್ಮಿ ಅಂತ ಅನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದಕ್ಕಾಗಿ ತನೂ ಡಬ್ಬಿಗೆ ಉಪ್ಪಿಟ್ಟು ಒಯ್ತೀನಿ ಮಮ್ಮಿ ಅಂತಂದ್ಲು. ಹಾಗಾಗಿ ಅದನ್ನೇ ರೆಡಿ ಮಾಡ್ರೈತಂತ ಈ ಕಡೆ ರವಾನ ಹುರ್ಯಾಕೆ ಇಟ್ಟಿದ್ದೀನಿ ರೀ. ಈ ಕಡೆ ಉಳ್ಳಾಗಡ್ಡಿನೂ ಕಟ್ ಮಾಡಾಕಂತೀನಿ. ಅಂದರೆ ಈ ರೀತಿ ಉಪ್ಪಿಟ್ಟು ಮಾಡಿಬಿಟ್ರೆ ಒಂದು ಹತ್ತು ನಿಮಿಷ ಒಳಗಡೆ ರೆಡಿ ಆಗಿಬಿಡೋದ್ರಿ. ಈ ಕಡೆ ರವೆ ಹುರಿಯೋದು ಮತ್ತು ಆ ಕಡೆ ಗ್ಯಾಸ್ ಮೇಲೆ ಬಿಸಿನೀರು ಇಡೋದು. ಅಂದ್ರೆ ನೀರು ಬಿಸಿದು ಹಾಕಿಬಿಟ್ರೆ ಉಪ್ಪಿಟ್ಟು ಜಲ್ದಿ ರೆಡಿ ಆಗುತ್ತಲ್ಲ, ಅದಕ್ಕಾಗಿ ರವೆ ಹುರಿದ್ಬಿಟ್ಟು ಈ ಕಡೆ ಒಗ್ಗರಣೆ ಹಾಕಿ ಉಪ್ಪಿಟ್ಟು ರೆಡಿ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಬಾಂಬೆ ರವದ್ದು ಉಪ್ಪಿಟ್ಟು ರೆಡಿ ಮಾಡಿದ್ದು ಮತ್ತು ಈ ಕಡೆ ಸ್ವಲ್ಪ ಚೂಡಾನು ಮಾಡಿದ್ದು. ಅಂದ್ರೆ ನಮ್ಮ ಮನೆಯೊಳಗೆ ಎಲ್ಲರಿಗೂ ಉಪ್ಪಿಟ್ಟು ಸಂಗಟ ಚೂಡ ಇದ್ದರೆ ಜಾಸ್ತಿ ಇಷ್ಟಪಟ್ಟರು ಮತ್ತು ಸ್ವಲ್ಪ ಜಾಸ್ತಿನೇ ತಿನ್ನೋದ್ರಿ, ಅಂದರೆ ರುಚಿ ಅನಿಸುತ್ತಲ್ಲ, ಹಾಗಾಗಿ ರೆಡಿ ಮಾಡಿಬಿಟ್ಟು ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಡಾಕಂತೀನಿ ನೋಡಿರಿ. ಮಸ್ತಾಗಿ ಎಲ್ಲರೂ ನಾಷ್ಟ ಮಾಡಿಬಿಟ್ಟು ಇನ್ನು ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಪಂಚಮಿ ಹಬ್ಬ ಬಂದೈತಲ್ರಿ, ಇನ್ನು ಮನೆ ಸ್ವಚ್ಛ ಮಾಡಬೇಕು ಅಂದ್ರೆ ಶ್ರಾವಣ ಚಾಲು ಆಗುತ್ತಲ್ಲ, ಅದಕ್ಕಿಂತ ಮುಂಚೆ ಮನೆ ಸ್ವಚ್ಛ ಮಾಡಬೇಕು ಮತ್ತು ಹಬ್ಬಕ್ಕೆ ಬೇಕಾಗಿದ್ದ ತಯಾರಿ ಮಾಡಬೇಕು. ಅಂದ್ರೆ ಒಂದೇ ದಿವ್ಸಕ್ಕೆ ಆಗೋ ಕೆಲಸನ ಅಲ್ರಿ. ಮತ್ತು ಒಂದೇ ದಿವ್ಸ ಮಾಡಕ್ಕೆ ಕೂತ್ರೆ ಏನೈತಲ್ಲ ಫುಲ್ ಮೈ ಕೈ ಎಲ್ಲ ನೋವು ಬರುತ್ತೆ ಮತ್ತು ಸ್ವಚ್ಛನೂ ಆಗಂಗಿಲ್ಲ ರೀ. ಯಾವುದೇ ಬಾಂಡೆ ನಾವು ಒಂದೇ ಸಲ ತಿಕ್ಕಾಕ ಕೂಡ್ತೀವಲ್ಲ, ಹೋದ ಸಲ ಹಂಗೆ ಆಯಿತು ಯಾವುದೋ ಹಬ್ಬಕ್ಕೆ ರೀ. ಅಂದ್ರೆ ಅವಾಗ ಒಂದೇ ಸಲ ಎಲ್ಲ ತಿಕ್ಕಾಕ ತೊಗೊಂಡು ಕೂತಿದ್ದೆ, ಫುಲ್ ಹೈರಾಣು ಆಯಿತು ಮತ್ತು ಸ್ವಚ್ಛನೂ ಆಗಂಗಿಲ್ಲ ರೀ ಒಮ್ಮೆ ತಿಕ್ಕಾಕ ಕೂತಾಗ. ಹಾಗಾಗಿ ಸ್ವಲ್ಪ ಸ್ವಲ್ಪ ಡಬ್ಬಿ ಅದು ತಿಕ್ಕಿ ಇಟ್ರಾಯ್ತು. ಮೊನ್ನೆ ಒಂದು ಸ್ವಲ್ಪ ತಿಕ್ಕಿನಲ್ಲ, ಅಂದ್ರೆ ಖಾಲಿ ಆದಂಗೆಲ್ಲ ತಿಕ್ಕಿಬಿಟ್ಟು ಒರೆಸಿ ಬಿಸ್ಲಿಗೆ ಹಾಕಿ ಬಿಸ್ಲಿಗೆ ಇಟ್ಬಿಟ್ಟು ಫಿಲ್ ಮಾಡಿಬಿಟ್ರೆ ಅದು ಇಟ್ಬಿಟ್ರೆ ಟೆನ್ಷನ್ ಅನ್ಸಂಗಿಲ್ಲ ರೀ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಇವತ್ತು ಟೈಮ್ ಇತ್ತಲ್ಲ, ಅದಕ್ಕೆ ಸ್ವಲ್ಪ ತಿಕ್ಕಿಬಿಟ್ಟು ಬಿಸ್ಲಿಗೆ ಇಟ್ಟಿದ್ದೀನಿ ನೋಡಿರಿ. ಅಂದ್ರೆ ಡಬ್ಬಿ ಒಳಗೆ ಇದ್ದಿದ್ದೆಲ್ಲ ಅವನು ಕಾ ಬೇರೆದು ಬುಟ್ಟಿಗೆ ಮತ್ತು ಪ್ಲೇಟಿಗೆ ಹಾಕಿ ಇಟ್ಟಿದ್ದೀನಿ. ಡಬ್ಬಿ ಒಣಗಿದ ಮೇಲೆ ಒರೆಸ್ಬಿಟ್ಟು ಅದಕ್ಕೆ ಹಾಕಿ ಇಟ್ರೆ ಆಯ್ತಂತೇಳಿ ಅವನ್ನ ತಿಕ್ಕಿ ಬಿಸ್ಲಿಗೆ ಇಟ್ಬಿಟ್ಟು ಮಸ್ತಾಗಿ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಅವನು ಎಲ್ಲ ತಿಕ್ಕಿ ಬಿಸ್ಲಿಗೆ ಇಟ್ಟಿದ್ದೆ ಆದರೆ ಇನ್ನು ಒಣಗಿದ್ದ ಅವಕ್ಕೆಲ್ಲ ಮತ್ತೆ ಹಾಕಿಬಿಟ್ಟು ಅವ್ರ ಜಾಗದಾಗ ಇಟ್ರೆ ಆಯ್ತಂತೇಳಿ ಹಾಕಿಡಾಕಂತೀನಿ ನೋಡಿರಿ. ಅಂದ್ರೆ ನಾವು ಮನೆ ಸ್ವಚ್ಛ ಮಾಡಂದಾಗ ಜಸ್ಟ್ ಒಂದು ಹಸಿ ಬಟ್ಟೆ ತೊಗೊಂಡು ಒರೆಸ್ಬಿಟ್ರೆ ಆಯಿತು. ನೀವು ಒಂದೇ ಸಲ ತಿಕ್ಕಾಕ ತೊಗೊಂಡು ಕೂತಾಗ ಭಾಳ ಕಷ್ಟ ಅಂತ ಅನಿಸುತ್ತೆ. ಎರಡು ಮೂರು ದಿವ್ಸಗಟ್ಟಲೆ ಮೈಕೈ ನೋವೇ ಬಂದ್ಬಿಡುತ್ತೆ ರೀ. ಅದಕ್ಕಾಗಿ ಈ ರೀತಿ ಮಾಡಾಕತ್ತಿದ್ದು ಮನೆಗತ್ಲೆ ಆಗಬಾರ್ದು ಅಂತೇಳಿ ದಿನ ದಿನ ಸ್ವಲ್ಪ ಸ್ವಲ್ಪ ತಿಕ್ಕಿದ್ರಾಯ್ತಂತ ಎಲ್ಲ ತಿಕ್ಕಿ ಇಟ್ಟಿದ್ದಕ್ಕೆ ಒರೆಸ್ಬಿಟ್ಟು ಎಲ್ಲ ಹಾಕಿ ಎತ್ತಿಡಾಕಂತೀನಿ ನೋಡಿರಿ. ಅಂದರೆ ದಿನ ದಿನ ಒಂದು ಅರ್ಧ ತಾಸು ಒಂದು ತಾಸು ಕೆಲಸ ಮಾಡಿಬಿಟ್ರೆ ಆಗುತ್ತಂತೇಳಿ.
ಈಗಿದ್ರೆ ಅವನು ತಿಕ್ಕಿ ಎಲ್ಲ ಹಾಕಿ ಅವ್ರ ಜಾಗದಾಗ ಇಟ್ಬಿಟ್ಟು ಇನ್ನು ಅರ್ಬಿ ಅಷ್ಟು ಮಡ್ಚಿಟ್ರೈತಂತ ಬೆಡ್ರೂಮಿಗೆ ಬಂದಿದ್ದೆ ರೀ. ನನ್ನ ಮಗ ಇದ್ದರೆ ನೀವು ಅರ್ಬಿ ಮಡ್ಚಿಡಾಕೆ ಹೋಗ್ಬೇಡ್ರಿ, ನಾನು ಮಡ್ಚಿಡ್ತೀನಿ, ಸುಮ್ಮನೆ ಹೋಗ್ರಿ, ನಿಮ್ಗೆ ಸುಮ್ಮನೆ ಕುಡಾಕ ಆಗಂಗಿಲ್ಲೇನೋ, ಬರೀ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರಬೇಕು, ಇಲ್ಲಾಂದ್ರೆ ಮೊಬೈಲ್ ನೋಡಬೇಕು, ಇಲ್ಲಾಂದ್ರೆ ಯಾರಿಗಾದರೂ ಬೈಬೇಕು, ಇದನ್ನೇ ಕೆಲಸ ಮಾಡ್ತೀರಿ ನೀವು, ಒಟ್ಟು ಸುಮ್ಮನೆ ಕೊಡಂಗಿಲ್ಲ ಅಂತ ಅನ್ನಕತ್ತಿದ್ದಾರೆ. ಯಾಕಂದ್ರೆ ಅವನು ನಾಷ್ಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮನ್ಕೊಂತಾನು, ಹಾಗಾಗಿ ನಾನು ಕೆಲಸ ಮಾಡೋ ಮುಂದಾಗ ಅವನಿಗೆ ತ್ರಾಸಾಗುತ್ತೆ, ಅದಕ್ಕಾಗಿ ಆ ರೀತಿ ಮಾಡಾಕತ್ತಿದ್ದ. ನೀವು ಮಡ್ಚಾಕೆ ಹೋಗ್ಬೇಡ್ರಿ, ನಾ ಎಲ್ಲ ಮಡ್ಚಿಡ್ತೀನಿ, ಸ್ವಚ್ಛ ಮಾಡ್ತೀನಿ ಬೆಡ್ರೂಮ ಮತ್ತು ಹಾಲ, ನೀವು ಹೋಗಿ ರೆಸ್ಟ್ ಮಾಡಿರಿ ಅಂತಂದ. ನಿನಗೆ ಅರ್ಬಿ ಸರಿಯಾಗಿ ಮಡ್ಚಿಡಾಕೆ ಬರಂಗಿಲ್ಲ, ನಾನು ಮಡ್ಚಿಡ್ತೀನಿ, ನೀನಿದ್ರೆ ಫ್ಯಾನ್ ಒರೆಸು ಮತ್ತು ಸ್ವಲ್ಪ ಡಸ್ಟೆಲ್ಲ ಜಾಡಿಸ್ಬಿಟ್ಟು ಕಸ ಗುಡಿಸು ಅಂತ ಹೇಳಾಕತ್ತಿದ್ದೆ ರೀ. ಅಂದರೆ ಒಬ್ಬರೇ ಮಾಡೋಕ್ಕಿಂತ ಮತ್ತು ಸ್ವಲ್ಪ ಯಾರಾದರೂ ಹೆಲ್ಪ್ ಮಾಡಿಬಿಟ್ರೆ ಕಷ್ಟ ಅಂತ ಅನ್ಸಂಗಿಲ್ಲ ರೀ. ಹಾಗಾಗಿ ಮನು ಯಾವಾಗಲೂ ಮನೆ ಸ್ವಚ್ಛ ಮಾಡೋ ಜಾಸ್ತಿ ಹೆಲ್ಪ್ ಮಾಡ್ತಾನೆ ರೀ, ತನು ಮತ್ತು ಅವ್ರ ಪಪ್ಪ ಕ್ಕಿಂತ ರೀ. ನಮ್ಮ ಮನೆಯವ್ರಂತೂ ಏನೂ ಮಾಡೋಕೆ ಹೋಗಂಗಿಲ್ಲ ರೀ, ಅವ್ರಿಗೆ ಹೆಂಗಿದ್ರು ಅಷ್ಟೇ ಹೇಳೋದು ಅದಟ್ಟು ಜಳಕ ಪೂಜೆ ಮತ್ತು ಹೊರಗೆ ಹೋಗ್ಬಿಡೋದು ಅಷ್ಟೇ ಕೆಲಸ. ಮನೆ ಸ್ವಚ್ಛ ಇರಬೇಕು ಮತ್ತು ಆ ಥರ ಗಂಡ್ಮಕ್ಳಿಗೆ ಜಾಸ್ತಿ ಇಂಟ್ರೆಸ್ಟ್ ಇರಂಗಿಲ್ಲಲ್ರಿ ಮನೆ ಮೇಲೆ. ಅಂದರೆ ಕೆಲವೊಬ್ಬರು ಮಾಡ್ತಾರೆ, ಆದ್ರೆ ಮನು ಮಾತ್ರ ಎಲ್ಲದ್ರೊಳಗೂ ಅರ್ಥ ಮಾಡ್ಕೊತಾನ್ರಿ. ಅಂದರೆ ಹೇಳ್ಬಿಟ್ರೆ ತಿಳ್ಕೊತಾನು. ಮತ್ತು ಅವ್ನಿಗೆ ಯಾವಾಗಲೂ ಮನೆ ನೀಟಾಗಿರಬೇಕು, ಎಲ್ಲ ಕಸ ಮತ್ತು ಹೊಲಸಿದ್ಬಿಟ್ರೆ ಜಾಸ್ತಿ ಇಷ್ಟ ಆಗಂಗಿಲ್ಲ. ಮತ್ತು ಅರ್ಬಿ ಆದರೂ ಅಷ್ಟೇ ರೀ, ನೀಟಾಗಿ ಮಡ್ಚಿಟ್ಟಿರಬೇಕು. ಮತ್ತು ಸ್ವಲ್ಪ ಹೊಲಸೆಲ್ಲ ಆಗಿರಬಾರ್ದು, ಸ್ವಲ್ಪ ಹೊಲಸಾಗ್ಬಿಡ್ತಂದ್ರೆ ಭಾಳ ಟೆನ್ಷನ್ ಮಾಡ್ಕೊತಿರ್ತಾನು. ಹಾಗಾಗಿ ಎಲ್ಲ ಕೆಲ್ಸಕ್ಕೂ ಹೆಲ್ಪ್ ಮಾಡ್ತಿರ್ತಾನೆ ರೀ. ಈಗಿದ್ರೆ ಮನು ಆ ಕಡೆ ಮ್ಯಾಲೆಲ್ಲ ಡಸ್ಟ್ ಜಾಡ್ಸಾಕತ್ತಿದ್ದ, ನಾನಿದ್ರೆ ಈ ಕಡೆ ಅದು ಮಡ್ಚಿಟ್ಟಿದ್ದ ಅರ್ಬಿ ಮೇಲೆ ಒಂದು ವೇಲ್ ಹಾಕಿಬಿಟ್ಟು ಕೆಳಗಡೆ ಬುಕ್ಸ್ ಎಲ್ಲ ತೆಗೆದು ಮತ್ತೆ ಒರೆಸಿ ಬುಕ್ಕೆಲ್ಲ ಜೋಡಿಸಿಟ್ರಾಯ್ತಂತ ಇಡಾಕಂತೀನಿ ನೋಡಿರಿ. ನಾನಿದ್ರೆ ಫಸ್ಟೆಲ್ಲ ಜಾಸ್ತಿ ಬುಕ್ಸ್ ಓದ್ತಿದ್ದೆ, ಅವು ಇನ್ನೂ ಸ್ವಲ್ಪ ಇದ್ದು ರೀ, ಎಲ್ಲಿ ಹೋಗ್ಯಾವನ್ನ ಗೊತ್ತಿಲ್ಲ. ಅಂದ್ರೆ ರವಿ ಬೆಳಗೇರಿ ಅವರು ಬಾಟಮ್ ಐಟಮ್ ಅಂತ ಕೆಲವೊಂದು ಬುಕ್ಸ್ಗಳಿದ್ದು, ಅಂದ್ರೆ ಒನ್ ಟೂ ತ್ರೀ ಫೋರ್ ಹಿಂಗೆ ಬುಕ್ಸ್ ಇದ್ದು ರೀ. ಆದರೆ ಒಂದು ಎರಡು ಮೂರು ಅಷ್ಟೇ ಅದಾವು, ಓದಿದ್ದೆಲ್ಲ ಎಲ್ಲಿ ಹೋಗ್ಯಾವನೋ ಗೊತ್ತಿಲ್ಲ ರೀ. ಆದರೆ ಎರಡು ಮೂರು ವರ್ಷದಿಂದ ಓದೋದನ್ನು ಬಿಟ್ಟಿದ್ದೀನಿ. ಹಾಗಾಗಿ ಅವು ಮನೆ ಶಿಫ್ಟ್ ಮಾಡಮ್ದಾಗ ಆ ಕಡೆ ಒಂದು ಈ ಕಡೆ ಒಂದು ಆಗಿರ್ತಾವಲ್ರಿ. ಹಾಗಾಗಿ ಅವನು ಎಲ್ಲ ಬುಕ್ಸ್ ಎಲ್ಲ ತೆಗೆದು ಜಾಡಿಸಿ ಒರೆಸಿ ಇಟ್ಟಾರೆ. ಈಗಿದ್ರೆ ಇನ್ನು ಅಡುಗೆ ಸ್ಟಾರ್ಟ್ ಮಾಡಬೇಕಲ್ರಿ, ಹಾಗಲಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಈ ರೀತಿ ಹಾಗಲಕಾಯಿ ಪಲ್ಯ ಮಾಡಿದ್ರೆ ಭಾಳ ಮಸ್ತ್ ಆಗುತ್ತೆ. ಅಂದರೆ ಇದು ಎರಡು ದಿವಸ ಇಟ್ಟೂ ತಿನ್ಬೋದು, ರುಚಿ ಅಂತೂ ಸಖತ್ತಾಗಿರುತ್ತೆ. ಮತ್ತು ಮಾಡೋದು ದೊಡ್ಡ ಕಷ್ಟದ ಕೆಲಸನೇ ಅಲ್ರಿ, ಯಾರು ಬೇಕಾದರೂ ಈಜಿಯಾಗಿ ಮಾಡ್ಕೊಂಬಿಡ್ಬೋದು. ಇದಕ್ಕೆ ಜಾಸ್ತಿ ಮಸಾಲ ಆಗಲಿ ಮತ್ತು ಟೈಮ್ ಆಗಲಿ ಏನೂ ಬೇಕಾಗಿಲ್ಲ. ಬೆಳ್ಳುಳ್ಳಿ, ಉಪ್ಪು, ಖಾರ, ಹುಳಿ ಅಷ್ಟಿದ್ಬಿಟ್ರೆ ಪಲ್ಯ ರೆಡಿ ಆಗಿಬಿಡುತ್ತೆ. ಭಾಳ ಮಸ್ತ್ ಆಗುತ್ತೆ ರೀ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅಂದರೆ ರೊಟ್ಟಿ ಸಂಗಟಂತೂ ಈ ರೀತಿ ಪಲ್ಯ ಇದ್ಬಿಟ್ರೆ ಒಂದು ರೊಟ್ಟಿ ಜಾಸ್ತಿನೇ ತಿನ್ಬೋದು.
ಹೀಗಿದ್ರೆ ನಾನು ಹಾಗಲಕಾಯಿ ಪಲ್ಯ ಮಾಡಾಕ್ರಿ. ಫಸ್ಟಿಗೆ ಹಾಗಲಕಾಯಿನ ಮುಂದಿನ ತುಂಬ ಮತ್ತು ಹಿಂದಿಂದ ಈ ರೀತಿ ತುಂಬ ಬರುತ್ತಲ್ಲ, ಕಟ್ ಮಾಡ್ಕೊಂಡ್ಬಿಟ್ಟು ನಡು ಈ ರೀತಿ ಕಟ್ ಮಾಡಿ ಹುಳುಕದಾವೇನಿಲ್ಲ ಅಂತ ನೋಡ್ಬೇಕಷ್ಟೇ ರೀ. ಇಲ್ಲಾಂದ್ರೆ ಹುಳುಕ್ ಇಲ್ಲಂತ ಗೊತ್ತಿದ್ಬಿಟ್ಟಿದ್ರೆ ನೀವು ಹಂಗೆ ಕಟ್ ಮಾಡ್ದೇನೂ ಕುದ್ಸಾಕಿಡ್ಬೋದು. ಅಂದ್ರೆ ಕೆಲವೊಬ್ಬರು ಮ್ಯಾಲಿಂದೆಲ್ಲ ಹೆರ್ಚಿ ಒಳಗಿನ ಬೀಜ ಎಲ್ಲ ತೆಗೆದ್ಬಿಟ್ಟು ಪಲ್ಯ ಮಾಡ್ತಾರೆ. ಅದಕ್ಕಿಂತ ಇದು ಬೆಸ್ಟ್ ನೋಡಿರಿ. ಬೀಜ ಏನು ತೆಗಿಯೋದು ಬೇಕಾಗಿಲ್ಲ. ಅಂದ್ರೆ ಬಿರುಸು ಬೀಜ ಇದ್ರೆ ನಿಮಗೆ ತಿನ್ನೋ ಮುಂದಾಗ ಇಷ್ಟ ಆಗ್ಲಿಕ್ಕಂದ್ರೆ ನೀವು ಸೈಡಿಗೆ ಎತ್ತಿಡ್ಬೋದು. ಇಲ್ಲಾಂದ್ರೆ ನಮಗಂತೂ ಬೀಜ ತಿನ್ನೋಕೆ ಇಷ್ಟ ಆಗುತ್ತೆ, ಅದು ಕ್ರಿಸ್ಪಿಯಾಗಿ ತಿನ್ನೋಂದ ರುಚಿನೂ ಅನ್ಸೋದ್ರಿ. ಹಾಗಾಗಿ ನಾನು ಬೀಜ ತೆಗಿದ್ದೀನಿ. ಹುಳುಕೆಲ್ಲ ಚೆಕ್ ಮಾಡಿಬಿಟ್ಟು ಸ್ವಲ್ಪ ನೀರು ಮತ್ತು ಉಪ್ಪು ಹಾಕಿಬಿಟ್ಟು ತವಿ ಒಳಗೆ ಈ ರೀತಿ ಬೆನ್ಸಾಕಿಡ್ತೀನಿ ರೀ. ಏಳರಿಂದ ಎಂಟು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ. ಅಂದ್ರೆ ಸಣ್ಣ ಬಟ್ಟಲಲ್ಲೇ ನೀರು ಹಾಕಿಬಿಟ್ಟು ನೀರು ಹಾಕ್ಸೋ ಮಟ್ಟ ಕುದಿಸ್ಬೇಕಾಗುತ್ತೆ. ಈಗ ಇದ್ರಾಗ ಕುದ್ಮೇಲೆ ಒಂದು ಪ್ಲೇಟಿಗೆ ಎತ್ತಿ ಇಟ್ಟಿದ್ದೀನಿ ರೀ. ಈ ಕಡೆ ಬೆಳ್ಳುಳ್ಳಿ ಕುಟ್ಟಾಕಂತೀನಿ ನೋಡಿರಿ. ಮೇನಾಗಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಉಪ್ಪು ಖಾರ ಅಷ್ಟು ಇದ್ಬಿಟ್ರೆ ಪಲ್ಯ ರೆಡಿ ಆಗುತ್ತೆ. ಈಗಿದ್ರೆ ಅದು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ನೀವು ಹಾಗಲಕಾಯಿ ಪೂರ್ತಿ ಹಂಗಾದ್ರೂ ಹಾಕ್ಬೋದು, ಇಲ್ಲಾಂದರೆ ಈ ರೀತಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಬಿಟ್ಟಾದ್ರೂ ಹಾಕ್ಬೋದು. ಅಂದರೆ ಸಣ್ಣ ಸಣ್ಣ ಹಾಗಲಕಾಯಿ ಇದ್ದರೆ ಕಟ್ ಮಾಡೋ ಅವಶ್ಯಕತೆ ಏನು ಬೀಳಂಗಿಲ್ಲ ರೀ. ಆದರೆ ಸ್ವಲ್ಪ ದೊಡ್ಡ ಇದ್ವಲ್ಲ, ಅದಕ್ಕಾಗಿ ಸ್ವಲ್ಪ ದಪ್ಪ ದಪ್ಪಗೆ ಈ ರೀತಿ ಕಟ್ ಮಾಡಿ ತೊಗೊಂಡಿದ್ದೀನಿ ನೋಡಿರಿ. ಹಂಗನೂ ತಿನ್ಬೋದು, ಚಲೋ ಅನ್ಸುತ್ತೆ ರೀ, ಕಹಿ ಏನು ಜಾಸ್ತಿ ಅನ್ಸಂಗಿಲ್ಲ. ಈಗಿದ್ರ ಒಗ್ಗರಣೆಗೆ ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು ಮತ್ತು ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ಹಾಕಿಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೋಬೇಕ್ರಿ. ಈಗ ಇದಕ್ಕೆ ನಾನು ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಅರಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದು ಕುದಿಸಿ ಕಟ್ ಮಾಡಿಟ್ಟಿದ್ದು ಹಾಗಲಕಾಯಿ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಒಗ್ಗರಣೆ ಸಂಗಟ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಹುಳಿಗೆ ಎಷ್ಟು ಬೇಕಲ್ಲ ಅಷ್ಟು ಹುಣ್ಸೆಹಣ್ಣು ಹಾಕಬೇಕು. ಅಂದರೆ ಕೆಲವೊಬ್ಬರು ಸ್ವಲ್ಪ ಜಾಸ್ತಿ ಹುಳಿ ತಿಂತಾರೆ, ಕೆಲವೊಬ್ಬರು ಸ್ವಲ್ಪ ಕಮ್ಮಿ ಹುಳಿ ತಿಂತಾರೆ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ ರೀ. ಅಂದರೆ ಕುದ್ಸಮ್ದಾಗ ಅಷ್ಟೇ ಉಪ್ಪು ಹಾಕಿದ್ದಲ್ಲ, ಹಾಗಾಗಿ ಒಗ್ಗರಣೆಗೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಈಗ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿಟ್ಟಿದ್ದೆ ರೀ. ಅದ್ರದ್ದು ರಸನ ತೆಗೆದ್ಬಿಟ್ಟು ಇದಕ್ಕೆ ಹಾಕಿದ್ದೀನಿ ರೀ. ಹುಳಿ ಹುಳಿ ಹಾಕಿದ್ಮೇಲೆ ಬೆಲ್ಲ ಅಂತೂ ಹಾಕಲೇಬೇಕಾದ್ರೆ, ಅಂದರೆ ಇಷ್ಟ ಇದ್ದರೆ ಹಾಕ್ಬೋದು, ಇಷ್ಟ ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಆದರೆ ಸ್ವಲ್ಪ ಹುಳಿ ಮತ್ತು ಬೆಲ್ಲ ಹಾಕಿಬಿಟ್ರೆ ಅದು ಟೇಸ್ಟ್ ಆಗುತ್ತೆ ರೀ. ಸ್ವಲ್ಪ ಹುಳಿ, ಸ್ವಲ್ಪ ನೀರು, ಬೆಲ್ಲ ಹಾಕಿ ಒಂದು ನಿಮಿಷ ಕುದಿಸ್ಕೋಬೇಕ್ರಿ. ಜಾಸ್ತಿ ಏನು ಕುದಿಸೋದೇನು ಬೇಕಾಗಿಲ್ಲ, ಜಸ್ಟ್ ಒಂದು ನಿಮಿಷ ಮುಚ್ಚಿಟ್ಟು ಬೆನ್ಸ್ಕೊಂಬಿಟ್ರೆ ಆಯಿತು. ಇದು ಹಾಗಲಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು, ಮಸ್ತಾಗಿರೋ ಹಾಗಲಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಜಾಸ್ತಿ ಏನು ಕಷ್ಟನೇ ಇಲ್ಲ, ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಹಾಗಲಕಾಯಿ ಇಷ್ಟ ಇಲ್ಲ ಅಂದವ್ರು ಇಷ್ಟಪಟ್ಟು ತಿಂತಾರೆ. ತನು ಒಬ್ಬಾಕಿನ ಬಿಟ್ಟು ನಮ್ಮ ಮನೆಯೊಳಗೆ ನಮ್ಮ ಊರು ಮಂದಿ ಇಷ್ಟಪಟ್ಟು ತಿಂತೀವಿ, ಆದ್ರೆ ತನಗೆ ಮಾತ್ರ ಇಷ್ಟ ಆಗಂಗಿಲ್ಲ. ಬರೀ ಅದು ಗ್ರೇವಿ ಇರುತ್ತಲ್ಲ, ರಸ ರಸ ಹಚ್ಕೊಂಡ್ಬಿಟ್ಟು ತಿಂತಾಳು. ಅದ್ರ ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ನೋಡಿರಿ. ಅಂದ್ರೆ ಮನೋಗೆ ಮಾತ್ರ ಈ ರೀತಿ ಹಾಗಲಕಾಯಿ ಪಲ್ಯ ಮಾಡಿಕೊಟ್ಟಾಗ ಒಂದು ರೊಟ್ಟಿ ಜಾಸ್ತಿನೇ ಇಷ್ಟಪಟ್ಟು ತಿಂತಾನು. ಇದ್ರ ಸಂಗಟ ರೊಟ್ಟಿ ಇದ್ರೇ ಜಾಸ್ತಿ ಇಷ್ಟ ಆಗೋದು, ಅದಕ್ಕಾಗಿಯೇ ಈಗ ರೊಟ್ಟಿನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ.
ಇಷ್ಟ ರೊಟ್ಟಿ ಮಾಡಿಬಿಟ್ರೆ ಆಯಿತು, ಇನ್ನು ಸಂಜೆಗೂ ಆಗ್ಬಿಡ್ತಾವೆ. ರಾತ್ರಿ ಊಟಕ್ಕೆ ಏನು ಅಡ್ಗೆ ಮಾಡ್ಬೇಕನ್ನೋ ಟೆನ್ಷನ್ನು ಇರೋಂಗಿಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ರೊಟ್ಟಿನೂ ಮಾಡಿದೆ ರೀ. ನಾಯಿಗೂ ಸ್ವಲ್ಪ ದಪ್ಪಗೆ ರೊಟ್ಟಿ ಮಾಡಿ ಇಟ್ಟಿದ್ದೀನಿ. ಅಂದ್ರೆ ಅದು ಸಣ್ಣ ನಾಯಿ ತಿನ್ನಂಗಿಲ್ಲ ರೀ ರೊಟ್ಟಿ, ದೊಡ್ಡ ನಾಯಿಗೆ ಹಾಕಕ್ಕೆ ಬರುತ್ತಂತ ಎರಡು ರೊಟ್ಟಿದ್ದು ಒಂದೇ ರೊಟ್ಟಿ ಮಾಡಿ ಇಟ್ಟಿದ್ದೀನಿ. ಅಂದ್ರೆ ಬ್ಯಾಸರ ಬಂದಾಗ ಲಾಸ್ಟಿಗೆ ಒಂದು ದಪ್ಪನ ಮಾಡಿಬಿಟ್ರೆ ಆಗೋದ್ರಿ, ಇಲ್ಲಾಂದರೆ ಇವೇ ರೊಟ್ಟಿನೇ ಎರಡು ಮೂರು ಹಾಕಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ಅದಕ್ಕೂ ಹೊಟ್ಟೆ ತುಂಬಬೇಕಲ್ಲ. ಅದಕ್ಕಾಗಿ ಇದ್ರ ರೊಟ್ಟಿ ಮುಗೀತಲ್ಲ, ಇನ್ನು ಊಟನೂ ಸ್ಟಾರ್ಟ್ ಆಗೈತೆ ನೋಡಿರಿ. ಮಸ್ತಾಗಿ ಊಟಕ್ಕೆ ಹಾಗಲಕಾಯಿ ಪಲ್ಯ ಮತ್ತು ಇದು ಹಸಿ ಬದ್ನಿಕಾಯಿ ಪಲ್ಯ ರೀ. ಅಂದ್ರೆ ಬದ್ನಿಕಾಯಿ ಮತ್ತು ಉಳ್ಳಾಗಡ್ಡಿ ಟೊಮೊಟೊ ಒಗ್ಗರಣೆ ಹಾನು ಹಾಕೋದಿಲ್ಲ ರೀ, ಬರೀ ಖಾರ ಉಪ್ಪು ಶೇಂಗಾ ಪುಡಿ ಕೊತ್ತಂಬರಿ ಸೊಪ್ಪು ಉಳ್ಳಾಗಡ್ಡಿ ಟೊಮೆಟೊ ಬದ್ನಿಕಾಯಿ ಅಷ್ಟನ್ನು ಹಾಕಿಬಿಟ್ಟು ಪಲ್ಯ ಮಾಡ್ಕೋಬೇಕು. ನನ್ನ ಮಗನಿಗೆ ಭಾಳ ಇಷ್ಟ ಆಗುತ್ತೆ ರೀ, ಚಪಾತಿ ಸಂಗಟ ಆಗಲಿ ರೊಟ್ಟಿ ಸಂಗಟ ಆಗಲಿ ಈ ರೀತಿ ಮಾಡಿಕೊಟ್ಟಾಗ. ಅದಕ್ಕಾಗಿ ಅದನ್ನು ಪಲ್ಯ ರೆಡಿ ಮಾಡಿದ್ದೆ ರೀ. ಊಟ ಎಲ್ಲ ಮುಗಿಸ್ದೀವಿ. ಫೈನಲಿ ಮನಿನೂ ಕ್ಲೀನ್ ಆಗೈತೆ ನೋಡಿರಿ. ಎಲ್ಲ ಜೋಡಿಸಿಟ್ಟಿದ್ದೆ, ತೋರಿಸೋದು ನೆನಪು ಹರಿತಾ, ಹಂಗಾಗಿ ಇವಾಗ ತೋರ್ಸಾಕತ್ತೀನಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.